ಏನ್ ಮಾಡತ್ತೆ?
ಪಪ್ಪರಿ, ಇದೇನೋ ನುಗ್ಗಿಕಾಯಿ ಗಿಡ ಎಲಿ ಅಂತಲ್ರಿ?
ಹೌದು, ಯಾಕ ನುಗ್ಗಿಕಾಯಿ ಗಿಡನೇ ಗೊತ್ತಿಲ್ಲ ನಿನ್ಗೆ? ಇಷ್ಟು ತನ ಮನ್ಯಾಗ ಅದ.
ಇಲ್ರಿ, ಇದು ನುಗ್ಗಿಕಾಯಿ ಗಿಡದೇ ಇಲ್ರಿ ಪಪ್ಪ.
ಹ್ಞೂ.
ಅವ್ರೊಬ್ರು ಅಂಕಲ್ ಬಂದಿದ್ದಾರಿ, ಅವ್ರ ಅಂದಾರ ಗೊತ್ತ್ರಿ, ಏ ಅಪ್ಪ, ಈಗ ಇದು ಪೂರಾ ಕತ್ತರ್ಸಾಕ್ಬಿಡ್ರಿ, ಇಲ್ಲ ನಿಮ್ಮ ಮನೆ ನುಗ್ಗತ್ತಂತ್ರಿ ಪಪ್ಪ. ಅದಕ್ಕೆ ಕೇಳ್ರಿ, ಸುಮ್ ಪೂರಾ ಹಾಕ್ಬಿಡಂಗಿ ಕತ್ತರ್ಸ.
ಚಡ್ಡ, ಯಾರು ಹೇಳಿದ್ರು ನಿನಗೆ? ಇದೇನದಿಲ್ಲ ಸೊಪ್ಪು, ಅದೇನು ಹೂವು ಆಗಲ್ಲ.
ಹ್ಮ್.
ಅದ್ರ ಹೂವು, ಆಮೇಲೆ ಹೂವು ಆದ್ಮೇಲೆ ಕಾಯಿ ಆಗ್ತದೆ.
ಹಾಂ ರೀ.
ಕಾಯಿ ಆಮೇಲೆ ಇದರ ತೊಗಟೆ. ಇದು ಭಾಳ ಉಪಯುಕ್ತವಾಗಿರ್ತಕ್ಕಂಥ ಒಂದು ಸಸ್ಯ, ಒಂದು ಗಿಡ ಇದು. ಹಾಗೆ ನೋಡಿದರೆ ಇದರಿಂದ ಇದರೊಳಗೆ ಏನಂದ್ರೆ ಹೆಚ್ಚಿನ ಪೋಷಕಾಂಶಗಳು ಇರ್ತಾವ ಮತ್ತು ಕ್ಯಾಲ್ಸಿಯಂ ಇರ್ತದೆ ಇದು. ಇದನ್ನ ಸೇವನೆ ಮಾಡೋದ್ರಿಂದ ನಮ್ಗೆ ಏನಾಗ್ತಂದ್ರೆ ಗೊತ್ತಾನ? ಒಂದು ಬ್ಲಡ್ ಪ್ರೆಷರ್ ಬರಂಗಿಲ್ಲ, ಇನ್ನೊಂದು ಶುಗರ್ ಬರಂಗಿಲ್ಲ, ಇನ್ನೊಂದು ಏನಂತಂದ್ರೆ ರಕ್ತ ಶುದ್ಧಿ ಆಗ್ತದೆ. ಈ ಮೊಳಕಾಲ ಇದು ಇರುವಂಥದ್ದು, ನೋವಿರುವಂಥದ್ದು, ಅದೆಲ್ಲವೂ ಕಡಿಮೆ ಆಗ್ತದೆ. ಗೊತ್ತಿಲ್ಲ? ಯಾರು ಹೇಳಿದ್ರೆ ತಪ್ಪು ನಿನ್ನ ತಿಳುವಳಿಕೆ ಅದು. ಹಾಂ, ಹಂಗೆ ನೋಡಿದರೆ ನೀನು ಕರೆ ಏನು ಮಾಡೋಕೆ ಗೊತ್ತಾ? ಇವನ್ನ ಅವ್ರಿಗೆ ಹೇಳ್ಬೇಕಲ್ಲ, ಅದು ಅವ್ರ ತಪ್ಪು ತಿಳುವಳಿಕೆ, ಅದು ಮೂಢನಂಬಿಕೆ ಅದು. ಈ ಗಿಡ, ಈ ಸಸ್ಯದ ಎಲ್ಲ ಏನಾದ ಪಾರ್ಟ್ಸ್ಗಳು ವಿದೇಶಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತಾಗ್ತಾವ.
ಹ್ಞೂ.
ಹೇಳವ್ರಿಗೆ, ಯಾರು ಹೇಳ್ಯಾರ ಅವ್ರಿಗೆ? ಹಾಂ.
ನಮ್ಮ ಮನ್ಯಾಗ ಅದಂದ್ರೆ ಚಲೋನೇ ಅಲ್ರಿ ಪಪ್ಪ.
ಹಾಂ, ಮತ್ತೆ ಒಳ್ಳೆ ಇದಲ್ಲ.